ಮಹಾಭಾರತದ ಮುಂದಿನ ಸಂಚಿಕೆಗೆ ತಮಗೆಲ್ಲ ಸ್ವಾಗತ. ಸತ್ಯವತಿ ಮತ್ತು ಭೀಷ್ಮರಿಗೆ ಆ ಸಹಾಯಕಿ ಹೇಳಿದ ಮಾತುಗಳನ್ನು ಕೇಳಿ ಕುಸಿದು ಬೀಳ್ತಾರೆ. ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಶುರು ಆಗುತ್ತೆ. ರಾಜಕುಮಾರರ ಜನನಿಂದ ನನಗೆ ತುಂಬಾ ಖುಷಿಯಾಗಿದೆ, ಆದರೆ ಈ ಥರದ ಒಂದು ವಿಚಾರ ಇದೆ ಅಂತ ಗೊತ್ತಾದಾಗ ನನಗೆ ತುಂಬಾ ಆಲೋಚನೆ ಆಗಿದೆ, ಮುಂದಿನ ಹಸ್ತಿನಾಪುರದ ಭವಿಷ್ಯ ಹೇಗೆ ಅಂತ. ಅದಕ್ಕೆ ಭೀಷ್ಮ ಹೇಳ್ತಾರೆ, ನೀವೇನು ಯೋಚನೆ ಮಾಡಬೇಡಿ ತಾಯಿ, ಇದನ್ನೆಲ್ಲ ನಾನು ಸರಿ ಮಾಡ್ತೇನೆ. ಮುಂದಿನ ಉತ್ತರಾಧಿಕಾರಿ ಅವನೇ ಆಗ್ತಾನೆ, ಆತ ಒಬ್ಬ ಮಾದರಿ ಯೋಧನಾಗ್ತಾನೆ, ರಾಜಕುಮಾರನಾಗ್ತಾನೆ, ನೀವೇನು ಹೆದರಬೇಡಿ ಅಂತ ಸತ್ಯವತಿಗೆ ಧೈರ್ಯ ತುಂಬ್ತಾನೆ. ಇದೆಲ್ಲ ಆದ ಸ್ವಲ್ಪ ದಿನದಲ್ಲೇ ಮಕ್ಕಳಿಗೆ ನಾಮಕರಣದ ಶಾಸ್ತ್ರ ಇಟ್ಕೊಂಡಿರ್ತಾರೆ. ಗುರುಗಳೆಲ್ಲರೂ ಯಜ್ಞ ಯಾಗಾದಿಗಳನ್ನು ಮಾಡಿ ಮಕ್ಕಳಿಗೆ ಹೆಸರಿಡುವ ಕಾರ್ಯಕ್ಕೆ ಸಿದ್ಧರಾಗ್ತಾಯಿದ್ರು. ರಾಜಗುರುಗಳು ಶಾಸ್ತ್ರೋತ್ತರವಾಗಿ ಈ ಸಮಾರಂಭವನ್ನು ನಡೆಸಿಕೊಡ್ತಾ ಇದ್ರು. ಹೋಮ ಹವನಗಳು ಮುಗಿದ ನಂತರ ಸತ್ಯವತಿಗೆ ರಾಜಗುರುಗಳು ಹೇಳ್ತಾರೆ, ಮಗುವನ್ನು ಕರೆದುಕೊಂಡು ಬನ್ನಿ ಅಂತ. ಸತ್ಯವತಿ ಹಿರಿಯ ಸೊಸೆಯ ಮಗುವನ್ನು ಎತ್ಕೊಂಡು ರಾಜಗುರುಗಳಿಗೆ ಕೊಡ್ತಾಳೆ. ರಾಜಗುರುಗಳು ಮಗುವಿಗೆ ಧೃತರಾಷ್ಟ್ರ ಎಂದು ಹೆಸರಿಡುತ್ತಾರೆ. ಎಲ್ಲರೂ ಜಯಘೋಷವನ್ನು ಕೂಗ್ತಾರೆ, ಧೃತರಾಷ್ಟ್ರನಿಗೆ ಜಯವಾಗಲಿ, ಧೃತರಾಷ್ಟ್ರನಿಗೆ ಜಯವಾಗಲಿ ಅಂತ. ಎರಡನೇ ಮಗುವನ್ನು ಕರೆದುಕೊಂಡು ಬರಲು ಹೇಳ್ತಾರೆ. ಸತ್ಯವತಿ ಎರಡನೇ ಮಗುವನ್ನು ಕರ್ಕೊಂಡು ಬರ್ತಾಳೆ. ಆತನಿಗೆ ರಾಜಗುರುಗಳು ಪಾಂಡು ಅಂತ ಹೆಸರಿಡ್ತಾರೆ. ಜನಗಳೆಲ್ಲರೂ ಘೋಷಣೆಯನ್ನು ಕೂಗೋಕೆ ಶುರು ಮಾಡ್ತಾರೆ, ಪಾಂಡುಕುಮಾರನಿಗೆ ಜಯವಾಗಲಿ, ಪಾಂಡುಕುಮಾರನಿಗೆ ಜಯವಾಗಲಿ ಅಂತ. ಸತ್ಯವತಿಗೆ ತುಂಬ ಖುಷಿಯಾಗಿ ರಾಜಗುರುಗಳಿಗೆ ಗುರುದಕ್ಷಿಣೆಯನ್ನು ಕೊಡಲು ಮುಂದಾಗ್ತಾಳೆ. ಅಷ್ಟರಲ್ಲಿಯೇ ಭೀಷ್ಮರು ಮೂರನೇ ಮಗುವಿನೊಂದಿಗೆ ಅಲ್ಲಿಗೆ ಬರ್ತಾರೆ. ರಾಜಮಾತೆ, ಈ ಪ್ರಕ್ರಿಯೆ ಇನ್ನೂ ಮುಗಿದಿಲ್ಲ ಅಂತ ಭೀಷ್ಮ ಹೇಳ್ತಾನೆ. ಈ ಬಾಲಕನ ನಾಮಕರಣ ಇನ್ನೂ ಆಗಬೇಕಿದೆ. ಈ ಬಾಲಕನ ನಾಮಕರಣ ಆದಮೇಲೆ ಈ ಸಮಾರಂಭ ಪೂರ್ತಿಯಾಗುತ್ತೆ ಅಂತ ಹೇಳ್ತಾರೆ. ಈ ಸತ್ಯವತಿ, ಆದರೆ ಇವನು ಪರಾಶ್ರಮಿಯ ಪುತ್ರ. ಹೀಗೆ ಭೀಷ್ಮರು ಹೇಳ್ತಾರೆ, ಇವನು ಕೇವಲ ಪರಾಶ್ರಮಿಯ ಪುತ್ರನಲ್ಲ, ನಿಮ್ಮ ಪುತ್ರ ವೇದವ್ಯಾಸರ ಪ್ರಸಾದ ಕೂಡ ಆಗಿದ್ದಾನೆ, ಅದನ್ನು ಮರಿಬೇಡಿ ತಾಯಿ. ಅವರಿಬ್ಬರ ಜೊತೆ ಇವನು ಬೆಳೀತಾನೆ, ಇವನಿಗೂ ಕೂಡ ಅಷ್ಟೇ ಹಕ್ಕಿದೆ. ಆದರೆ ಇದು ಸತ್ಯವತಿಗೆ ಇಷ್ಟ ಇರಲ್ಲ. ಆದರೂ ಕೂಡ ಅವಳು ಕಾರಣಾಂತರಗಳಿಂದ ಅವನಿಗೆ ಹೆಸರಿಡಲೇಬೇಕಾಗಿತ್ತು. ಯಾಕೆಂದರೆ ಅವನು ವೇದವ್ಯಾಸರ ಕೃಪೆಯಿಂದ ಹುಟ್ಟಿದ ಮಗು ಅಂತ ತಳ್ಳಿ ಹಾಕೋಕ್ಕೆ ಸಾಧ್ಯವಾಗ್ತಿರಲಿಲ್ಲ. ಮನಸ್ಸ ಇಲ್ಲದೆ ಇದ್ದರೂ ಅವನಿಗೆ ಹೆಸರಿಡೋಕ್ಕೆ ಮುಂದಾಗ್ತಾಳೆ. ರಾಜಗುರುಗಳು ಕೂಡ ಅವನಿಗೆ ಹೆಸರಿಡುತ್ತಾರೆ. ರಾಜಗುರುಗಳು ಅವನಿಗೆ ವಿದುರ ಅಂತ ಹೆಸರಿಡುತ್ತಾರೆ. ಜನರು ಇವನಿಗೂ ಕೂಡ ಘೋಷಣೆಯನ್ನು ಕೂಗ್ತಾರೆ, ವಿದುರ ಕುಮಾರನಿಗೆ ಜಯವಾಗಲಿ, ವಿದುರ ಕುಮಾರನಿಗೆ ಜಯವಾಗಲಿ ಅಂತ. ಹಸ್ತಿನಾಪುರದಲ್ಲಿ ಸಂಭ್ರಮದ ವಾತಾವರಣ ಮುಂದುವರಿಯುತ್ತಿತ್ತು. ಅಲ್ಲಿ ದಾನಗಳು ನಡೀತಿದ್ವು, ಊಟ ಉಪಚಾರಗಳು ನಡೀತಿದ್ವು. ಯಾಕೆಂದರೆ ಅವತ್ತಿನ ದಿನ ಹಸ್ತಿನಾಪುರ ಮರೆಯದಾಗದಂತಹ ದಿನವಾಗಿತ್ತು. ಯಾಕೆಂದರೆ ಅವರ ವಂಶೋದ್ಧಾರಕರ ನಾಮಕರಣ ಅಂದು ನೆರವೇರಿತ್ತು. ಸತ್ಯವತಿ ಮತ್ತು ಭೀಷ್ಮರು ದಾನ ಕೊಡಬೇಕಾದ್ರೆ ಅಲ್ಲಿ ಒಂದು ಅಚ್ಚರಿಯ ಸಂಗತಿ ಒಳಗಾಗಿತ್ತು.
ಅಲ್ಲಿಗೆ ಅಂಬಾ ಕೂಡ ಬಂದಿದ್ಲು. ಅಂಬನನ್ನು ನೋಡಿ ಸತ್ಯವತಿ ಮತ್ತು ಭೀಷ್ಮರು ಆಶ್ಚರ್ಯದಿಂದ ಅವಳನ್ನು ನೋಡ್ತಾರೆ. ಅಂಬಾ ಮಾತಿಗೆ ಇಳಿತಾಳೆ, ನಾನು ದಾನ ಪಡೆಯಲಲ್ಲ ರಾಜಮಾತೆ, ದಾನ ಕೊಡಲು ಬಂದಿದ್ದೇನೆ, ಅದು ಭೀಷ್ಮರಿಗೆ ಅಂತ ಹೇಳ್ತಾಳೆ. ಅವಳು ಎರಡು ಆಯ್ಕೆಯನ್ನು ಭೀಷ್ಮರ ಮುಂದೆ ಇಡ್ತಾಳೆ. ಒಂದು, ನೀವು ನನ್ನನ್ನು ಮದುವೆ ಆಗಬೇಕು, ಇಲ್ಲವಾದಲ್ಲಿ ನಿಮ್ಮ ವೃತ್ತಿಯು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾಳೆ. ಅದಕ್ಕೆ ಸತ್ಯವತಿ ಹೇಳ್ತಾಳೆ, ಇನ್ನು ನೀನು ನಿನ್ನ ದ್ವೇಷನ ಬಿಟ್ಟಿಲ್ವಾ? ನಾನಂತೂ ನಿನ್ನನ್ನು ದ್ವೇಷ ಮಾಡೋಕ್ಕಾಗಲ್ಲ, ನಿನಗೆ ಈ ಅರಮನೆ ತೆರೆದೇ ಇದೆ, ನೀನು ಕೂಡ ಇಲ್ಲಿ ಒಬ್ಬಳಾಗಿರಬಹುದು. ಎರಡು ಹೆಣ್ಣು ಮಕ್ಕಳಿಗೆ ಇಲ್ಲಿ ಏನು ಸ್ಥಾನ ಇದೆ ಅದು ನಿನಗೂ ಕೂಡ ಸಿಗುತ್ತೆ, ಒಂದು ಸಲ ಯೋಚನೆ ಮಾಡುವಂತ ಅಂಬಾಳಿಗೆ ಹೇಳ್ತಾರೆ. ಅದಕ್ಕೆ ಅಂಬ ಸಿಟ್ಟಿನಿಂದ, ಏನು ಸುಖ ಕೊಟ್ರಿ ನನ್ನ ಸೋದರಿಯರಿಗೆ, ಅವರ ಜೀವನದಲ್ಲಿ ಭಯಾನಕ ಅನುಭವವನ್ನು ನೀವು ಕೊಟ್ರಿ, ಅವರ ಜೀವನವೆಲ್ಲ ಕತ್ಲೆಯಲ್ಲಿ ಕಳವಾಗಿ ಮಾಡಿದ್ರಿ, ಯೋಗದ ಮೂಲಕ ಮಕ್ಕಳನ್ನು ಕೊಟ್ರಿ, ಅದು ಅಂಗವಿಕಲ ಮಗ ಧೃತರಾಷ್ಟ್ರ ಅಂತ ಹೇಳ್ತಾಳೆ. ನೀವೇನೇ ಸುಖ ಕೊಟ್ಟರೂ ಅದು ನನಗೆ ಬೇಡ, ನನ್ನ ಸುಖ ಇರೋದೇ ಭೀಷ್ಮರ ಅವಮಾನದಲ್ಲಿ, ಭೀಷ್ಮನ ಮೃತ್ಯುವಲ್ಲಿ ಅಂತ ಹೇಳ್ತಾಳೆ. ನಾನದೇ ಭವಿಷ್ಯದ ನಿರೀಕ್ಷೆಯಲ್ಲಿ ಇಲ್ಲಿಗೆ ಬಂದಿದ್ದೇನೆ. ನನಗೆ ಸತ್ಯವಾಗಲೂ ಅನಿಸುತ್ತೆ ಇವರ ಮೃತ್ಯುವೇ ನನಗೆ ನೆಮ್ಮದಿಗೆ ಕಾರಣ ಅಂತ. ಅಂದ ಹಾಗೆ ನಿಮ್ಮನ್ನು ಪರಶುರಾಮರು ನೆನಪಿಸಿಕೊಂಡಿದ್ದಾರೆ. ನಾನು ಹೇಳೋದು ಏನು ಅಂತ ನಿಮ್ಗೆ ಅರ್ಥ ಆಗಬೇಕು ಭೀಷ್ಮ ಪಿತಾಮಹರೇ, ಅರ್ಥ ಆಗಿರುತ್ತೆ ಅನ್ಕೋತೀನಿ ಅಂತ ಅಲ್ಲಿಂದ ತೆರಳ್ತಾಳೆ. ಭೀಷ್ಮರಿಗೆ ಒಂದು ಸೂಚನೆ ಸಿಕ್ಕಿತ್ತು, ಪರಶುರಾಮರು ಗೋಸ್ಕರ ಕಾಯ್ತಾ ಇದ್ದಾರೆ ಅಂತ. ಭೀಷ್ಮರು ಕೂಡ ಅಲ್ಲಿಗೆ ಹೊರಡ್ತಾರೆ. ಪರಶುರಾಮರು ಕಾಯ್ತಾ ಇದ್ದ ಜಾಗಕ್ಕೆ ಭೀಷ್ಮರು ಬರ್ತಾರೆ. ಪರಶುರಾಮರ ಕಣ್ಣಲ್ಲಿ ಕೋಪ ಕಾಣಿಸ್ತಿತ್ತು. ಅವರ ಹಿಂದೆ ಅಂಬಾ ಕೂಡ ನಿಂತಿದ್ಲು. ಪರಶುರಾಮರ ಕಾಲಿಗೆ ಬೀಳಲು ಭೀಷ್ಮ ಮುಂದಾಗುತ್ತಾನೆ. ಅದಕ್ಕೆ ಪರಶುರಾಮರು ಹೇಳ್ತಾರೆ, ನಿಲ್ಲು ಭೀಷ್ಮ, ಅಲ್ಲಿಯೇ ನಿಲ್ಲು. ನೀನು ನನ್ನ ಆಶೀರ್ವಾದ ಪಡೆಯಲು ಅರ್ಹನ ಇಲ್ಲ ಅಂತ ನಾನು ಮೊದಲು ತೀರ್ಮಾನ ಮಾಡ್ತೀನಿ. ಯಾಕೆಂದರೆ ಒಬ್ಬ ದೋಷಿಗೆ ನಾನು ಆಶೀರ್ವಾದ ಮಾಡಿದ್ರೆ ಅವನ ದೋಷದಲ್ಲಿ ನಾನು ಕೂಡ ಪಾಲ್ದಾರನಾಗ್ತೀನಿ. ಗುರುದೇವ, ನನ್ನ ಜೀವನದ ಸಾರ್ಥಕತೆ ನಿಮ್ಮ ಪಾದದಡಿಯಲ್ಲೇ ಇದೆ. ನಾನು ಆಶೀರ್ವಾದದ ಆಸೆಯಿಂದ ನಿಮ್ಮ ಪಾದಸ್ಪರ್ಶ ಮಾಡಲು ಬಯಸ್ತಿಲ್ಲ. ಇನ್ನು ನನ್ನ ಅಪರಾಧದ ಬಗ್ಗೆ ಹೇಳೋದಾದರೆ ನನ್ನ ಬಗ್ಗೆ ನಿಮಗೆ ಅನುಮಾನ ಹುಟ್ಟಿದೆ, ಅದನ್ನು ನೀವು ಪರಿಹರಿಸಿ. ನಾನು ಹಸ್ತಿನಾಪುರದ ಭವಿಷ್ಯಕ್ಕಾಗಿ ನನ್ನ ಜೀವನವನ್ನು ಮುಡಿಪಾಗಿಟ್ಟಿದ್ದೆ. ಇಲ್ಲವಾದಲ್ಲಿ ನಾನು ಇದೇ ಕ್ಷಣ ಮೃತ್ಯುವನ್ನು ಬಯಸ್ತಿದ್ದೆ. ಅದಕ್ಕೆ ಪರಶುರಾಮರು ಹೇಳ್ತಾರೆ, ನಾನು ಯಾವಾಗ ಹೇಳಿದೆ ನಿನ್ನ ಮೇಲೆ ನನಗೆ ಅನುಮಾನ ಇದೆ ಅಂತ? ನನಗೆ ಯಾವ ಅನುಮಾನವೂ ಇಲ್ಲ. ಆದರೆ ಈ ಕನ್ಯೆಯ ಮನಸ್ಸಿನ ನೆಮ್ಮದಿಗೋಸ್ಕರ ನಾನಿಲ್ಲಿ ಬಂದಿದ್ದೇನೆ. ಅವಳ ಸಂದೇಹವನ್ನು ನಿವಾರಿಸಲು ನಾನಿಲ್ಲಿಗೆ ಬಂದಿದ್ದೇನೆ. ಖಂಡಿತವಾಗಿಯೂ ಇವಳ ಸಮಾಧಾನಕ್ಕೋಸ್ಕರ ನಾನು ನಿನ್ನ ಪರೀಕ್ಷೆ ಮಾಡೇ ಮಾಡ್ತೀನಿ. ನೀನು ನನ್ನೊಂದಿಗೆ ಯುದ್ಧ ಮಾಡು ಭೀಷ್ಮ. ನೀನು ಧರ್ಮದಿಂದಲೇ ಇದ್ದದ್ದೇ ಹೌದಾದರೆ ನೀನು ನನ್ನಿಂದ ಎಂದೂ ಸೋಲುವುದಿಲ್ಲ. ಹಾಗಾದರೆ ನನ್ನ ಕೈಯಿಂದ ನೀವು ಸೋಲ್ತೀರಾ?
ಅದಕ್ಕೆ ಪರಶುರಾಮರು ಹೇಳ್ತಾರೆ, ಶಿಷ್ಯನ ಕೈಯಿಂದ ಸೋಲುವುದರಲ್ಲಿರೋ ಸುಖ ಬೇರೆದ್ರಿಲ್ಲ. ನನ್ನ ಶಿಷ್ಯ ನನ್ನನ್ನೇ ಮೀರಿಸುವಷ್ಟು ಬೆಳೆದಿದ್ದಾನೆ ಅಂದರೆ ಒಬ್ಬ ಗುರುವಿಗೆ ಅದಕ್ಕಿಂತ ಹೆಮ್ಮೆಯ ವಿಚಾರ ಬೇರೊಂದಿಲ್ಲ ಭೀಷ್ಮ. ಯುದ್ಧ ಮಾಡು ಭೀಷ್ಮ. ಬಿಳಿಯ ಬಟ್ಟೆ ಮೇಲೆ ಕಪ್ಪು ಚುಕ್ಕೆ ಹೇಗೆ ಎದ್ದು ಕಾಣಿಸುತ್ತೋ ಹಾಗೆಯೇ ಧರ್ಮದಿಂದ ಇರುವ ನಿನ್ನ ಮೇಲೆ ಒಂದು ಅಪವಾದ ಬಂದಿದೆ, ಅದು ಶೋಭೆ ತರಲ್ಲ, ಅದನ್ನು ನಿವಾರಿಸ್ಕೋ, ಯುದ್ಧ ಮಾಡು ನನ್ನ ಜೊತೆ ಅಂತ ಪರಶುರಾಮರು ಭೀಷ್ಮರಿಗೆ ಹೇಳ್ತಾರೆ. ಶಸ್ತ್ರ ಕೈಗೆತ್ತುಕೋ, ಈ ಸಮಾಜಕ್ಕೆ ನೀನು ಏನು ಅನ್ನುವುದನ್ನು ನೀನು ಸಾರಬೇಕಿದೆ, ನಿನ್ನ ಧರ್ಮದ ಗಟ್ಟಿತನವನ್ನು ಇಲ್ಲಿ ತೋರಿಸಬೇಕಿದೆ, ನಿನ್ನ ಹೃದಯ ವಿಶಾಲತೆಯನ್ನು ಇಡೀ ಜಗತ್ತಿಗೆ ಸಾರಬೇಕಿದೆ. ಶಸ್ತ್ರವನ್ನು ಕೈಗೆತ್ತುಕೋ, ನನ್ನೊಂದಿಗೆ ಯುದ್ಧ ಮಾಡು ಅಂತಾರೆ. ಹೇಳಿದ್ದೇ ಪರಶುರಾಮರು ಯುದ್ಧವನ್ನು ಶುರು ಮಾಡೇ ಬಿಡ್ತಾರೆ. ತನ್ನ ಬಾಣವನ್ನು ಕೈಗೆತ್ತಿಕೊಂಡು ಭೀಷ್ಮನ ಮೇಲೆ ಪ್ರಹಾರ ಮಾಡಲು ಮುಂದಾಗ್ತಾರೆ. ಭೀಷ್ಮನು ಕೂಡ ತನ್ನ ಗುರುಗಳ ಆಜ್ಞೆಯನ್ನು ಪಾಲಿಸಿ ಒಂದು ಸಣ್ಣ ಯುದ್ಧಕ್ಕೆ ತಯಾರಾಗ್ತಾನೆ. ಭೀಷ್ಮರು ಮತ್ತು ಪರಶುರಾಮರು ಹೊಡೆದಾಟಕ್ಕೆ ನಿಲ್ತಾರೆ. ಅವರಿಬ್ಬರ ಮಧ್ಯ ಯುದ್ಧ ಆರಂಭವಾಗಿಯೇ ಬಿಡುತ್ತೆ. ಪರಶುರಾಮರು ಭೀಷ್ಮರ ಮೇಲೆ ಭಯಾನಕ ಪ್ರಹಾರವನ್ನು ಮಾಡ್ತಾರೆ. ಆದರೆ ಪರಶುರಾಮರ ಆ ಪ್ರಹಾರಕ್ಕೆ ಭೀಷ್ಮರು ಉತ್ತರ ಕೊಡೋದೇ ಇಲ್ಲ. ಪರಶುರಾಮರಿಗೆ ಕೋಪ ಬರುತ್ತೆ. ನೀನು ಏನು ಮಾಡ್ತಾ ಇದೀಯಾ ಭೀಷ್ಮ, ನನ್ನ ಹೊಡೆತಕ್ಕೆ ನಿನ್ನಿಂದ ಪ್ರತಿರೋಧ ಬರ್ತಾನೆ ಇಲ್ಲ, ಯಾಕೆ ಹೀಗೆ ಮಾಡ್ತಿದ್ಯಾ ಅಂತ ಪರಶುರಾಮರು ಕೇಳ್ತಾರೆ. ಅದಕ್ಕೆ ಭೀಷ್ಮರು ಹೇಳ್ತಾರೆ, ನನ್ನ ಗುರುವಿನ ಮೇಲೆ ನಾನು ಪ್ರಹಾರ ಮಾಡಲು ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಇದು ಗುರುವಿನ ಆದೇಶ. ಗುರು ಏನು ಹೇಳ್ತಾರೆ ಅದನ್ನು ಪಾಲನೆ ಮಾಡಬೇಕಾಗಿರೋದು ಒಬ್ಬ ಶಿಷ್ಯನ ಧರ್ಮ. ನಿನ್ನ ಮನಸ್ಸಲ್ಲಿ ನಿನ್ನ ಗುರುವಿನ ಮೇಲೆ ಗೌರವ ಇದ್ದರೆ ನೀನು ಯುದ್ಧ ಮಾಡೇ ಮಾಡ್ತೀಯ. ಒಂದು ವೇಳೆ ಗುರುವಿನ ಆಜ್ಞೆಯನ್ನು ಶಿಷ್ಯ ಪಾಲನೆ ಮಾಡದೇ ಇದ್ದರೆ ಗುರುವೇ ಕೆಳಮಟ್ಟಕ್ಕೆ ಹೋಗ್ತಾನೆ. ಅದನ್ನು ಅರ್ಥ ಮಾಡ್ಕೊ ನೀನು. ನಿನಗೆ ನಿನ್ನ ಗುರುವಿನ ಶಕ್ತಿ ಮೇಲೆ ವಿಶ್ವಾಸ ಇಲ್ವಾ? ನೀನು ಒಂದು ವೇಳೆ ಆಕ್ರಮಣ ಮಾಡಿದ್ರೆ ನಿನ್ನ ಗುರು ಏನಾದರೂ ಪರಾಜಿತನಾಗ್ತಾನ? ಈ ಪರಶುರಾಮ ಅಷ್ಟು ದುರ್ಬಲ ಅಂದ್ಕೊಂಡ್ಯಾ? ಯುದ್ಧ ಮಾಡು ಭೀಷ್ಮ ಅಂತ ಕೂಗಾಡ್ತಾರೆ. ಗುರುಗಳ ಮಾತು ಕೇಳಿದ ಭೀಷ್ಮರು ಈಗ ಮರುಪ್ರಹಾರಕ್ಕೆ ಸಿದ್ಧರಾಗ್ತಾರೆ. ಅವರಿಬ್ಬರ ಮಧ್ಯ ಎಲ್ಲ ಥರದ ಯುದ್ಧನೂ ನಡೆದು ಹೋಗುತ್ತೆ. ಈಗ ಮಾತ್ರ ಅವರಿಬ್ಬರ ಮಧ್ಯೆ ಘನಘೋರ ಯುದ್ಧ ನಡೆದೇ ಬಿಡುತ್ತೆ. ಹಿಂದೆಂದೂ ಪ್ರಪಂಚ ಕಂಡಿರದಂಥ ಪ್ರಹಾರ ಅಲ್ಲಿ ನಡೆದಿರುತ್ತೆ. ಎಷ್ಟೇ ಪ್ರಹಾರ ನಡೆದರೂ ಇಬ್ಬರೂ ಸೋಲ್ತಾ ಇಲ್ಲ, ಇಬ್ಬರೂ ಸುಸ್ತಾಗ್ತಾ ಇಲ್ಲ. ಪ್ರಹಾರದ ಮೇಲೆ ಪ್ರಹಾರ, ಪ್ರಹಾರದ ಮೇಲೆ ಪ್ರಹಾರ ನಡೀತಾನೆ ಇರುತ್ತೆ. ಕೊನೆಗೆ ಪರಶುರಾಮರು ತಮ್ಮ ಪರಶುವನ್ನು ಎತ್ಕೋತಾರೆ. ಭೀಷ್ಮರು ಕೂಡ ತಮ್ಮ ಬ್ರಹ್ಮಾಸ್ತ್ರವನ್ನು ಇಟ್ಕೋತಾರೆ. ಇದನ್ನು ನೋಡಿದ ಗಂಗಾ ಮಾತೆ ಅಲ್ಲಿ ಪ್ರತ್ಯಕ್ಷರಾಗ್ತಾಳೆ. ಏಕೆಂದರೆ ಗಂಗಾ ಮಾತೆಗೆ ಗೊತ್ತಿತ್ತು, ಇದು ಎರಡು ಘರ್ಷಣೆಗಳಾದರೆ ಇಡೀ ಪ್ರಪಂಚವೇ ನಿರ್ಮೂಲನೆ ಆಗುತ್ತೆ ಅಂತ. ಗಂಗಾ ಮಾತೆ ಮಹಾದೇವನಲ್ಲಿ ಕೂಗಿ ಬೇಡ್ಕೋತಾರೆ, ಮಹಾದೇವ, ಇದನ್ನು ನೀವೇ ತಡೆಯಬೇಕು, ಇಲ್ಲವಾದಲ್ಲಿ ಪ್ರಪಂಚ ಸರ್ವನಾಶವಾಗುತ್ತದೆ. ಯಾಕೆಂದರೆ ಪರಶುರಾಮರು ಮತ್ತು ಭೀಷ್ಮ ಬ್ರಹ್ಮಾಸ್ತ್ರದ ಪ್ರಯೋಗಕ್ಕೆ ಮುಂದಾಗಿರ್ತಾರೆ. ಮಹಾದೇವ, ದಯವಿಟ್ಟು ಸಹಾಯ ಮಾಡಿ. ನೀವು ಸಹಾಯ ಮಾಡದಿದ್ದರೆ ಇಡೀ ಸೃಷ್ಟಿಯೇ ಪ್ರಳಯವಾಗುತ್ತದೆ ಮಹಾದೇವ. ನೇನು ಇಬ್ಬರೂ ತಮ್ಮ ಬ್ರಹ್ಮಾಸ್ತ್ರದ ಪ್ರಯೋಗವನ್ನು ಮಾಡಬೇಕು. ನೇನು ಅವೆರಡು ಅಸ್ತ್ರಗಳು ಒಂದನ್ನೊಂದು ಡಿಕ್ಕಿ ಹೊಡೆಯಬೇಕು. ಅಷ್ಟರಲ್ಲಿ ಅವೆರಡು ಅಸ್ತ್ರಗಳು ಪರ್ವತದಲ್ಲಿ ಲೀನವಾಗಿ ಹೋಗುತ್ತೆ. ಆಶ್ಚರ್ಯವಾಗುತ್ತೆ. ಅಲ್ಲಿ ಮಹಾದೇವ ನಿಂತಿದ್ದ, ಸಾಕ್ಷಾತ್ ಪರಮಾತ್ಮ. ಮಹಾದೇವನನ್ನು ಕಂಡು ಎಲ್ಲರೂ ಧನ್ಯರಾಗ್ತಾರೆ. ಪರಶುರಾಮರು, ಭೀಷ್ಮರು, ಗಂಗಾ ಮತ್ತು ಅಂಬ ಅವರಲ್ಲಿ ನಮಸ್ಕರಿಸುತ್ತಾರೆ. ಮಹಾದೇವರು ಹೇಳ್ತಾರೆ, ನಿಲ್ಲು ಪರಶುರಾಮ, ಏನು ಮಾಡ್ತಾ ಇದೆಯಾ? ಭೀಷ್ಮರ ತಪಸ್ಸು ಫಲಿಸಿದೆ. ನೀವೀಗೆ ಯುದ್ಧ ಮಾಡ್ತಾ ಇದ್ದರೆ ಇಡೀ ಸೃಷ್ಟಿಯೇ ಸರ್ವನಾಶ ಆಗುತ್ತದೆ. ಇದು ನಿನಗೆ ತಿಳಿದಿಲ್ಲವೇ ಅಂತ ಕೇಳ್ತಾರೆ. ಪರಶುರಾಮರು ಮತ್ತು ಭೀಷ್ಮರು ತಲೆ ತಗ್ಗಿಸ್ತಾರೆ. ಯುದ್ಧವನ್ನು ಇಲ್ಲಿಗೆ ಸಮಾಪ್ತಿ ಮಾಡಿ ಅಂತ ಮಹಾದೇವ ಹೇಳ್ತಾರೆ. ಆದರೆ ಅಂಬ, ನನಗಿನ್ನೂ ನ್ಯಾಯ ದೊರೆತಿಲ್ಲ ಮಹಾದೇವ. ಹಾಗಿದ್ದು ನೀವು ಯುದ್ಧವನ್ನು ಹೇಗೆ ತಡೆಯುವಿರಿ? ಎಲ್ಲಿವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿ ಸಿಗೋದಿಲ್ವೋ ಅಲ್ಲಿವರೆಗೂ ಪರಶುರಾಮರು ಯುದ್ಧ ಮಾಡಲೇಬೇಕು. ಭಗವಂತ, ನನ್ನ ಹಾರೈಕೆಯನ್ನು ನೀವು ಪೂರೈಸಲೇಬೇಕು. ಅವನ ಮೃತ್ಯುವೇ ನನ್ನ ಇಚ್ಛೆ ಆಗಿದೆ ಮಹಾದೇವ. ನಾನು ಅವನ ಮೃತ್ಯುವೇ ಕಾರಣವಾಗಲೇಬೇಕು. ದಯವಿಟ್ಟು ಕರುಣಿಸಿ ಮಹಾದೇವ ಅಂತ ಕೈ ಮುಗಿತ ಕೇಳ್ಕೊತಾಳೆ. ಭಗವಾನ್ ಪರಶುರಾಮರ ಇಚ್ಛೆ ಇದು, ಅದರಿಂದ ಇದನ್ನು ನಾನು ನೆರವೇರಿಸಲೇಬೇಕು. ಆದರೆ ಪ್ರತೀಕಾರದಂತಹ ಕೆಟ್ಟ ಇಚ್ಛೆಗೆ ನಾನು ನಿನಗೆ ಆಶೀರ್ವಾದ ಮಾಡಲಾರೆ. ಮುಂದೊಂದು ದಿನ ನಿನಗೆ ಒಳ್ಳೆ ಕಾರ್ಯದ ಉದ್ದೇಶವಿದ್ದರೆ, ಭೀಷ್ಮನು ತನ್ನ ಮೃತ್ಯುವನ್ನು ಇಚ್ಛೆ ಪಡಿಸಿದರೆ ನೀನು ಖಂಡಿತ ಭೀಷ್ಮನ ಮೃತ್ಯುವೇ ಕಾರಣವಾಗ್ತೀಯ. ನಾನು ಇಷ್ಟು ಮಾತ್ರ ಆಶೀರ್ವಾದ ಮಾಡಬಲ್ಲೆ ಅಂತ ಭಗವಂತ ಅಲ್ಲಿಂದ ತೆರಳುತ್ತಾರೆ. ಇದನ್ನು ಕೇಳಿದ ಅಂಬ ಹೇಳ್ತಾಳೆ, ಹಾಗಿದ್ರೆ ನನಗೆ ಬದುಕುವ ಇಚ್ಛೆ ಇಲ್ಲ, ಮತ್ತೆ ನಾನು ಮುಂದಿನ ಜನ್ಮದಲ್ಲಿ ಹುಟ್ಟಿ ಬರುವೆ ಪ್ರತೀಕಾರ ತೀರಿಸಿಕೊಳ್ಳಲು. ಅದಕ್ಕೆ ಭೀಷ್ಮರು ಹೇಳ್ತಾರೆ, ಈ ಪ್ರತೀಕಾರವನ್ನು ಬಿಟ್ಟು ಬಿಡಿ ಅಂಬ, ಭಗವಂತ ಮಹಾದೇವರು ಹೇಳಿದ್ದಾರೆ, ಮುಂದೊಂದು ದಿನ ನಾನು ಮೃತ್ಯು ಇಚ್ಛೆ ಪಟ್ಟಾಗ ನಾನು ನಿಮ್ಮ ಬಳಿ ಬಂದು ನನ್ನ ಎಲ್ಲ ಶಸ್ತ್ರವನ್ನು ತ್ಯಾಗ ಮಾಡಿ ನಿಲ್ಲುತ್ತೇನೆ. ನಿನ್ನ ಉದಾರತೆ ನನಗೆ ಬೇಕಿಲ್ಲ ಭೀಷ್ಮ. ಎಷ್ಟು ವರ್ಷ ಆದರೂ ಸರಿ, ನಾನು ನಿನ್ನ ಮೃತ್ಯುವಿನ ಸಂಕಲ್ಪ ಮಾಡಿ ಹುಟ್ಟಿ ಬರ್ತೀನಿ. ನೀನು ಯಾವ ಹಸ್ತಿನಾಪುರದ ಸಿಂಹಾಸನಕ್ಕಾಗಿ ನನ್ನ ಜೀವನವನ್ನು ಹಾಳು ಮಾಡ್ತೀಯೋ ಅದೇ ಸಿಂಹಾಸನಕ್ಕಾಗಿ ನೀನು ಹಗಲು ರಾತ್ರಿ ಕಷ್ಟಪಡ್ತಾನೆ ಇರ್ತೀಯ, ಹಿಂಸೆ ಪಡ್ತಾ ಇರ್ತೀಯ. ಆ ಸಿಂಹಾಸನ ನಿನಗೆ ಒಂದು ರಾತ್ರಿಯೂ ನಿದ್ದೆ ಮಾಡೋಕ್ಕೆ ಬಿಡಲ್ಲ. ಯಾವಾಗ ನಿನ್ನ ಆತ್ಮಕ್ಕೆ ವೃದ್ಧಾಪ್ಯ ಮತ್ತು ದಣಿವು ಆವರಿಸುತ್ತದೋ ಆವಾಗ ನಾನು ಬರ್ತೀನಿ ನಿನ್ನ ಮೃತ್ಯು ಆಗಿ ಅಂತ ಅಲ್ಲಿಂದ ತೆರಳ್ತಾಳೆ. ಇದಾದ ಮೇಲೆ ಏನಾಗುತ್ತೆ? ಮಹಾದೇವ ಹೇಳ್ದಾಗೆ ಭೀಷ್ಮರು ಅಂಬಾಲ ಕೈಲೇ ಸಾಯ್ತಾರ, ಇಲ್ಲ ಅಂಬ ಬೇರೆ ಜನ್ಮವೆತ್ತಿ ಬಂದು ಭೀಷ್ಮನನ್ನು ಕೊಲ್ತಾಳ? ಇದನ್ನೆಲ್ಲ ತಿಳ್ಕೊಬೇಕಾದ್ರೆ ಮುಂದಿನ ಎಪಿಸೋಡನ್ನು ನೋಡಲೇಬೇಕು. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda.